ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ darshan ಮತ್ತು ಅವರ ಗ್ಯಾಂಗ್ ಹತ್ಯೆ ಪ್ರಕರಣಕ್ಕೆ ಭಾಗಿಯಾಗಿದ್ದರು. ಅವರೆಲ್ಲ ಈಗ ಜೈಲು ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಕಳೆದ ಇಪ್ಪತ್ತೊಂಬತ್ತು ದಿನಗಳಿಂದ ಜೈಲಲ್ಲಿದ್ದಾರೆ ಇವರೆಲ್ಲರೂ ಕೂಡ. ಸೊ darshan ಜೈಲಲ್ಲಿ ನನಗೆ ಊಟ ಸರಿ ಹೋಗ್ತಾ ಇಲ್ಲ, ಹಾಸಿಗೆ ಬೇಕು, ಪುಸ್ತಕ ಬೇಕು ಇತ್ಯಾದಿಗಳ ಬಗ್ಗೆ ಬೇಡಿಕೆ ಇಟ್ಟು, ಅಂದರೆ ಮನವಿ ಮೂಲಕ ಅವರು ಒಂದು ಅರ್ಜಿ ಸಲ್ಲಿಸಿದರು ಹೈಕೋರ್ಟ್ಗೆ. ಸೊ ಆ ಅರ್ಜಿ ನಿನ್ನೆ ಅಷ್ಟೇ ಮುಂದೂಡಿಕೆಯಾಗಿತ್ತು ಇವತ್ತಿಗೆ. ಸೊ ಇವತ್ತು ಬಂದಿರೋ ಸೂಚನೆ ಏನಂದರೆ, ಏನು ಹೈಕೋರ್ಟ್ ಏಕಸದಸ್ಯ ಪೀಠ ಇದೆಯಲ್ಲ, ಅದು ಒಂದು ತೀರ್ಪು ನೀಡಿದೆ. ಸದ್ಯ ಜುಲೈ ಇಪ್ಪತ್ತ ಆರೂವರೆಗೆ ದರ್ಶನ್ಗೆ ಜೈಲೂಟನೇ ಗತಿ. ಅಂದರೆ ಜುಲೈ ಇಪ್ಪತ್ತೊಂಬತ್ತಕ್ಕೆ ಈ ವಾದ ಪ್ರತಿವಾದವನ್ನು ಆಲಿಸಿ ಮುಂದೂಡಿ ಮುಂದೂಡಿಕೆನ ಮಾಡಲಾಗಿದೆ. ಅಂದರೆ darshan ಅವರು ನನಗೆ ಜೈಲಲ್ಲಿ ಸರಿಯಾಗಿ ಊಟ ಆಗ್ತಾ ಇಲ್ಲ, ಹಾಗಾಗಿ ಇಲ್ಲಿನ ಊಟ ನನಗೆ ಹೊಂದಿಕೆ ಆಗ್ತಾ ಇಲ್ಲ, ನನಗೆ ಮನೆಯಿಂದ ಊಟ ತರಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ಒಂದು ಅರ್ಜಿ ಸಲ್ಲಿಸಿದರು. ನಿನ್ನೆಯಷ್ಟೇ ಕೋರ್ಟ್ನಲ್ಲಿ ಒಂದು ವಾದ ವಿವಾದಗಳು ವಿಚಾರಣೆಗೆ ಬಂದಿತ್ತು. ಹಾಗಾಗಿ ಮತ್ತೆ darshan ಅವರ ನ್ಯಾಯಾಂಗ ಬಂಧನವನ್ನು ಹದಿನಾಲ್ಕು ದಿನಗಳಿಗೆ ಕಾಲ ವಿಸ್ತರಣೆ ಮಾಡಲಾಯಿತು. ಆಗಸ್ಟ್ ಒಂದರವರೆಗೆ ಆ ವಿಸ್ತರಣೆನ ಮುಂದೂಡಲಾಗಿದೆ. ಈಗ ಇವತ್ತಿನ ಬೆಳವಣಿಗೆ ಗಮನಿಸಿದರೆ, ಜೈಲಲ್ಲಿ ಊಟ ಸರಿ ಹೋಗ್ತಾ ಇಲ್ಲ, ಹಾಗಾಗಿ ನನಗೆ ಮನೆಯಿಂದನೇ ಊಟದ ವ್ಯವಸ್ಥೆ ಮಾಡ್ಕೋಬೇಕು, ಹಾಗಾಗಿ ಮನೆಯಿಂದ ತರಿಸ್ಲಿಕ್ಕೆ ಅವಕಾಶ ಕೊಡಬೇಕು ಅಂಥೇಳಿ ಅವರೇನು ಅರ್ಜಿ ಸಲ್ಲಿಸಿದರು. ಆ ಅರ್ಜಿ ಇವತ್ತು ವಿಚಾರಣೆ ನಡೀತು. ವಿಚಾರಣೆ ನಡೆಸಿದ ನ್ಯಾಯಪೀಠ ಅದನ್ನು ಮುಂದೂಡಲಾಗಿದೆ. ಅಷ್ಟೇ ಅಲ್ಲ, ಏನು ಈಗ ಜೈಲಲ್ಲಿ ಇದ್ದಾರಲ್ಲ ಅದೇ ಊಟನೇ ಸದ್ಯದ ಮಟ್ಟಿಗೆ ಫಿಕ್ಸ್ ಮಾಡಿ ಸೂಚನೆ ನೀಡಿದೆ. ಅದೇನೇ ಇರಲಿ, darshan ಮಾತ್ರ ಇದೊಂದು ಬೇಡಿಕೆ ಇಟ್ಟಿದ್ದರು. ನ್ಯಾಯಾಲಯ ಎಲ್ಲದನ್ನು ಸೂಕ್ತವಾಗಿ ಗಮನಿಸಿತ್ತು. ಗಮನಿಸಿ ಎಲ್ಲ ಆದಮೇಲೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲೇ ಈ ವಿಚಾರಣೆನ ನೀವು ಮಾಡಬೇಕು, ಅಲ್ಲೇ ನೀವು ಅರ್ಜಿ ಹಾಕಿ ವಿಚಾರಣೆಗೆ ಒಳಪಡಬೇಕು ಅಂತೇಳಿ ಕೂಡ ಸೂಚನೆ ನೀಡಿದೆ. ಹಾಗಾಗಿ ಸದ್ಯದ ಮಟ್ಟಿಗೆ darshan ಅವರು ಏನು ಅರ್ಜಿ ಹಾಕಿದ್ರು ಮನೆಯ ಊಟ ಬೇಕು ಅಂತೇಳಿ, ಹಾಗಾಗಿ ಅದು ಸದ್ಯದ ಮಟ್ಟಿಗೆ ಅವರು ಇನ್ನೂ ಒಂದಿಷ್ಟು ದಿನಗಳ ಕಾಲ ಜೈಲು ಊಟವನ್ನೇ ಸವಿಯಬೇಕು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಪವಿತ್ರ ಗೌಡ ಅವರು ಕೂಡ ನಿಧಾನವಾಗಿ ಅವರು ಕೂಡ ಖ್ಯಾತೆ ತೆಗೆಯೋ ಮೂಡಲಿದ್ದಾರೆ. ಅಂದರೆ ನನಗೂ ಕೂಡ ಊಟ ಸರಿ ಹೋಗ್ತಾ ಇಲ್ಲ ಅನ್ನೋ ಅರ್ಥದಲ್ಲಿ ಮಾತಾಡ್ತಾ ಇದ್ದಾರೆ. ಅವರು ಏನೋ ಅರ್ಜಿ ಸಲ್ಲಿಸಿಲ್ಲ. ಆದರೆ darshan ಮಾತ್ರ ಅರ್ಜಿ ಸಲ್ಲಿಸಿದರು. ಈ ಪ್ರಕರಣ ಸದ್ಯಕ್ಕೆ ಜುಲೈ ಇಪ್ಪತ್ತ ಒಂಬತ್ತಕ್ಕೆ ವಿಚಾರಣೆಯನ್ನು ಮುಂದೂಡಲಾಗಿದೆ. ಏನು darshan ಅವರಿದ್ದರು, ಅವರು ನನಗೆ ಮನೆಯಿಂದ ಒಂದಿಷ್ಟು ಹಾಸಿಗೆ ಆಮೇಲೆ ಪುಸ್ತಕ ಈ ರೀತಿಯಾದಂಥ ವ್ಯವಸ್ಥೆ ಮಾಡ್ಕೋಬೇಕು ನಾನು, ಹಾಗಾಗಿ ಇದೊಂದು ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ಮನವಿ ಸಲ್ಲಿಸಿದರು. ಇದು ಸಾಕಷ್ಟು ಚರ್ಚೆನೂ ಆಗಿತ್ತು ಹೊರಗಡೆ. ಯಾಕಂದರೆ ಸೆಲೆಬ್ರಿಟಿಗೆ ಒಂದು ನ್ಯಾಯ ಅಥವಾ ಸಾಮಾನ್ಯ ಜನರಿಗೆ ಒಂದು ನ್ಯಾಯನ ಅನ್ನೋ ಪ್ರಶ್ನೆಗಳು ಎದ್ದಿದ್ವು. ಕಾನೂನಲ್ಲಿ ಒಂದಿಷ್ಟು ಅವಕಾಶ ಇದೆ, ಅಂದರೆ ಊಟ ಉಪಚಾರ ಆಗಲಿ ಅಥವಾ ಅಲ್ಲಿನ ಕೆಲವು ವಸ್ತುಗಳನ್ನಾಗಿ ಮನೆಯಿಂದ ತರಿಸ್ಕೋಬೋದು ಅನ್ನೋದಕ್ಕೆ ಅವಕಾಶ ಇದೆ. ಆದರೆ ಯಾರಿಗೆ ಎಷ್ಟರ ಮಟ್ಟಿಗೆ ಅದು ಅವಕಾಶ ಕಲ್ಪಿಸುತ್ತೆ ಅನ್ನೋದು ನ್ಯಾಯಾಲಯಕ್ಕೆ ಬಿಟ್ಟ ತೀರ್ಮಾನ. ಒಂದಂತೂ ಸತ್ಯ, ತಪ್ಪು ಯಾರೇ ಮಾಡಿದರೂ ಅದು ತಪ್ಪೇ. ಆ ತಪ್ಪಿನ ಅರಿವಾಗಿದ್ದರೂ ಕೂಡ darshan ಅವರು ಈಗ ನ್ಯಾಯಾಲಯದ ಆಜ್ಞೆಗೆ ತಲೆ ಬಾಗಬೇಕಾಗಿದೆ. ಸದ್ಯದ ಮಟ್ಟಿಗೆ ಅವರಿಗೆ ಜಾಮೀನು ಸಿಗುವಂಥ ಪರಿಸ್ಥಿತಿ ಇಲ್ಲ. ಏನು ಮೂರಿಂದ ಆರು ತಿಂಗಳವರೆಗೆ ಈ ವಿಚಾರಣೆನ ಮುಂದುವರಿಸಲಾಗುತ್ತದೆ ಅಂತ ಕೇಳಿ ಬರ್ತಾ ಇದೆ. ಕಾನೂನಿನಲ್ಲಿ ಎಲ್ಲರೂ ಒಂದೇ ಅನ್ನೋದನ್ನು ಈಗ ಕೋರ್ಟ್ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಸದ್ಯಕ್ಕೆ ಜುಲೈ ಇಪ್ಪತ್ತ ಒಂಬತ್ತರ ತನಕ ಈ ಪ್ರಕರಣನ ಮುಂದಕ್ಕೆ ಹಾಕಿದರೆ ಅಲ್ಲಿ ತೀರ್ಮಾನ ಆಗುತ್ತೆ. darshan ಅವರಿಗೆ ಮನೆಯ ಊಟ ಸಿಗುತ್ತೋ, ಮನೆಯಿಂದ ಹಾಸಿಗೆ ತರಿಸ್ಕೋತಾರೋ, ಅಲ್ಲಿನ ಕೆಲವು ಪುಸ್ತಕಗಳನ್ನು ತರಿಸ್ಕೊಡ್ತಾರೋ ಅನ್ನೋದು ಜುಲೈ ಇಪ್ಪತ್ತೊಂಬತ್ತುವರೆಗೆ ಕಾದು ನೋಡಬೇಕು.